ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಗುರುವಾರದ ಆಸೆ serial ಎಪಿಸೋಡ್ ನೋಡೋಣ ಬನ್ನಿ. ಸೂರ್ಯ ಮೀನಾನ ಪ್ರಪೋಸ್ ಮಾಡ್ತಾನೆ. ಅವಾಗ ಹೇಳ್ತಾನೆ, ನಿನ್ನ ಮನಸ್ಸನ್ನ ನಾನು ನೋಯಿಸಿದರೆ ಸಾರಿ, ನಿನ್ನ ಕಣ್ಣಲ್ಲಿ ನೀರು ತುಂಬಿದರೆ ಅದಕ್ಕೆ ಸಾರಿ, ಆದರೆ ನಿನ್ನ ಮುಖದಲ್ಲಿ ನಗು ಇದ್ದರೆ ಅದಕ್ಕೆ thanks ನನಗೆ, ಯಾಕಂದರೆ ಆ ನಿಮಿಷಕ್ಕಾದರೂ ನಗ್ದಲ್ಲ ಅದಕ್ಕೋಸ್ಕರ ಅಂತ ಹೇಳ್ತಾನೆ. ಯಾವತ್ತೂ ನಿನ್ನ ಕಣ್ಣಲ್ಲಿ ನೀರು ಬರ್ದಂಗೆ ನೋಡ್ಕೊತೀನಿ, I love you ಹೆಂಡ್ತಿ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನನ್ನ ಕಣ್ಣಲ್ಲಿ ನೀರು ಬಂದರೂ ಸಹ ನನ್ನ ಗಂಡನಿಂದ ಬಂತಲ್ಲ ಅಂತೇಳಿ ಅದರಿಂದ ದುಃಖ ನೋವು ಇರಲ್ಲ ಕಣ್ರಿ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಏ ಇಷ್ಟೇ ಅಲ್ಲ ಕಣೆ, ಇನ್ನೂ ಇದೆ ಸರ್ಪ್ರೈಸು, ಆ ಕಡೆ ತಿರುಗು ಅಂತ ಹೇಳ್ತಾನೆ. ಸೂರ್ಯ ಕಾಲು ಗೆಜ್ಜೆ ತೆಗೆದು ತೋರಿಸ್ತಾನೆ. ಸಂತೋಷ ಪಡ್ತಾಳೆ ಮೀನಾ. ಆಮೇಲೆ ಎಲ್ಲಿ ನಿನ್ನ ಕಾಲು ಕೊಡೆ ಅಂತ ಹೇಳ್ತಾನೆ. ಅವಾಗ ಹೇಳ್ತಾನೆ, ಈ ಹಸುಗಳಿಗೆ ಗಂಟೆ ಕಟ್ಟೋದು ಯಾಕೆ ಗೊತ್ತಾ, ಅದೆಲ್ಲೇ ಇದ್ರೂ ಓನರ್ಗೆ ಗೊತ್ತಾಗಲಿ ಅಂತೇಳಿ. ಲಕ್ಕಿ ಹೇಳ್ತಾ ಇದ್ಲು, ಮಕ್ಳಿಗೆ ಯಾಕೆ ಗೆಜ್ಜೆ ಕಟ್ಟೋದು ಗೊತ್ತಾ, ಅದೇ ಕಾರಣಕ್ಕೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಓ ನಾನು ತಪ್ಪಿಸ್ಕೊಂಬಿಡ್ತೀನಿ ಅಂತ ನೀವು ನನಗೆ ಹಾಕ್ತಾಯಿದ್ದೀರಾ ಅಂತೇಳಿ. ಹೇಳ್ತಾನೆ, ತಪ್ಪಿಸ್ಕೊಬಾರ್ದು ಅಂತ ಹಾಕ್ತಾ ಇರೋದು ಅಂತ. ಸೂರ್ಯ ಮೀನಾ ಹತ್ರ ಹೇಳ್ತಾನೆ, ಯಾರಾದರೂ ಬಂದು ನನ್ನನ್ನು ಏನು ಕಳ್ಕೊಂಡಿದ್ದೀಯಾ ಸೂರ್ಯ ನೀನು ಅಂತ ಹೇಳಿದ್ರೆ 2.5 ಪೇಜು ಲಿಸ್ಟ್ ಕೊಡ್ತೀನಿ ಕಣೆ. ಅದೇ ಏನು ಪಡ್ಕೊಂಡಿದ್ದೀಯಾ ಸೂರ್ಯ ಅಂತ ಕೇಳಿದ್ರೆ ನನ್ನ ಹತ್ರ ಇರೋದು ಉತ್ತರ ಈ ಎರಡು ಕಾಲು ಮಾತ್ರ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಭೂಮಿಗೆ 4 ಕಾಲ ಇದೆ, ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ, ಗಾಳಿ. ಕ್ಯಾಲೆಂಡ್ರಿಗೆ 3 ಕಾಲ ಇದೆ, ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ. ಹಾಗೆ ಗಂಡಿಗೆ 2 ಕಾಲ ಇದೆ, ಅದೇ ನಿನಗೆ ಈ 2 ಕಾಲಿಗೆ ಗೆಜ್ಜೆ ಹಾಕಿರೋ ಕಾಲ. ಹಾಗೆ ಹೇಳ್ತಾನೆ, ನೀವು ಹೆಣ್ಮಕ್ಳಿದ್ದೀರಲ್ಲ, ಗಂಡಂದರು ಪಾಪ ತೊಳೆಯೋ ಕಾಲು ಪಾದ ನಿಮ್ಮದು, ಅದು ಏನು ಹೇಳಲೇ ಬೇಡ, ಮಿಡ್ಲ್ ಕ್ಲಾಸ್ ಹುಡುಗಿರಿದ್ದೀರಲ್ಲ ನೀವು, ನಂದಿತ ಮೇದಿನಿ ಅಂತೇಳಿ ಹೇಳ್ತಾ ಇರ್ತಾನೆ. ಗಂಡನಿಗೋಸ್ಕರ ಏನು ಬೇಕಾದರೂ ಮಾಡಿಬಿಡ್ತೀರಲ್ಲ ನೀವುಗಳು ಅಂತೇಳಿ. 9 ತಿಂಗಳು ಮಗುನ ಹೊಟ್ಟೆಲಿ ಇಟ್ಕೊಂಡು ಇರೋದು ದೇವತೆ ಆದರೆ, ಗಂಡನ ಪ್ರತಿದಿನ ಹೃದಯದಲ್ಲಿ ಇಟ್ಕೊಂಡು ಹುಟ್ಟಿಸೋಳು ದೇವತೆ ಕಣೆ ಅಂತ ಹೇಳ್ತಾನೆ. ಅವ್ರ ಮನೆಯಲ್ಲಿ 10 ಗಂಟೆವರೆಗೂ ನಿದ್ದೆ ಮಾಡೋ ಹೆಣ್ಣು ಅತ್ತೆ ಮನೆಯಲ್ಲಿ 5 ಗಂಟೆಗೆ ಎದ್ದೊಳ್ತಾಳೆ. ಅಮ್ಮ ತಿಂಡಿ ಏನು ಅಂತ ಕೇಳೋ ಪ್ರತಿ ಹೆಣ್ಮಗ್ಳು ಗಂಡನ ಹತ್ರ ರೀ ತಿಂಡಿ ಏನು ಮಾಡಲಿ ಅಂತ ಕೇಳ್ತಾಳೆ. ಅಮ್ಮ ಕಾಲು ನೋವು ಅಂತ ಹೇಳೋ ಹೆಣ್ಣು ಗಂಡನ ಹತ್ರ ರೀ ಕಾಲು ಹೊತ್ತಲಾ ಅಂತ ಕೇಳ್ತಾಳೆ. ಅಪ್ಪ ನನಗಿಂಥದ್ದು ಬೇಕೇ ಬೇಕು ಅಂತ ಹೇಳೋ ಹೆಣ್ಮಗಳು ಗಂಡನ ಮನೆಗೆ ಬಂದಾಗ ಗಂಡನ ಹತ್ರ ರೀ ನಿಮಗೆ ಕೊಡ್ಸೋಕ್ಕಾದರೆ ಇದು ಕೊಡಿಸ್ರಿ ಅಂತ ಹೇಳ್ತಾಳೆ. ಗಂಡ ರಿಟೈರ್ಡ್ ಆಗಿ ಮನೇಲಿ ಕುತ್ಕೊಬೋದು, ಮಕ್ಕಳು ಸ್ಕೂಲು ಕಾಲೇಜೆಲ್ಲ ಮುಗಿಸಿ ಮನೇಲಿರ್ಬೋದು. ಆದರೆ ಹೆಣ್ಣಿಗೆ ಮಾತ್ರ ರಿಟೈರ್ಮೆಂಟೇ ಇಲ್ಲ. ಮನೆಗೋಸ್ಕರ ಕುಟುಂಬಕ್ಕೋಸ್ಕರ ಅವಳು ಕಾಲು ಸವಸ್ತಾಳೆ. ಅದಕ್ಕೋಸ್ಕರ ಈ ಪಾದಕ್ಕೆ ಯಾವಾಗೂ ನೆನಪಾಗಿರಲಿ ಅಂತ ಗೆಜ್ಜೆ ಹಾಕಿದ್ದೀನಿ ಕಣೆ. ಬೇರೆಯವ್ರ ಕಣ್ಣಿಗೆ ಇದು ಬರೀ ಕಾಲ್ಗೆಜ್ಜೆ ಕಾಣಿಸ್ಬೋದು, ಆದರೆ ನನಗೆ ಇದು ಬೇಡಿ, ನನ್ನಲ್ಲೇ ಇರಬೇಕು ಅಂತ ಬಂಧಿಸ್ತಾ ಇರೋವಂಥ ಬೇಡಿ.
ಇದು ನನ್ನ ಆಸೆ ಬೇಡಿ ಅಂತ ಹೇಳ್ತಾನೆ. ಲೇ ಲೇ ಅಯ್ಯೋ ಊಟ ಕೊಡಿಸ್ಬೇಕು ಅಂತ ನಿನ್ನನ್ನು ಕರ್ಕೊಂಬಂದು ಏನೇನೋ ಮಾತಾಡ್ತಾ ಇದ್ದೀನಿ, ಇರು ಇರು ಇನ್ನೂ ಮುಗ್ದಿಲ್ಲ, ಇನ್ನೂ ಇದೆ ಅಂತ ಹೇಳ್ತಾನೆ. ಐಸ್ ಕ್ರೀಮ್ ತರ್ತಾನೆ, ಹೇಳ್ತಾನೆ ಹೂವು ಕೊಟ್ಟು ಪ್ರಪೋಸ್ ಮಾಡಿದ್ದಾಯಿತು, ಕಾಲ್ಗೆಜ್ಜೆ ಹಾಕಿ ನನ್ನ ಭಾವನೆಗಳೆಲ್ಲ ತೊಳ್ಕೊಂಡಿದ್ದಾಯಿತು, ಐಸ್ ಕ್ರೀಮ್ ಇವಾಗ ಕೊಟ್ಟು ಮತ್ತೊಮ್ಮೆ I love you I love you, ನನ್ನ ಬಿಟ್ಬಿಟ್ಟು ಹೋಗಬೇಡ ಬಂಗಾರಿ ಅಂತ ಹೇಳ್ತಾನೆ. ಇಬ್ಬರು ಐಸ್ ಕ್ರೀಮ್ ತಿನ್ಸ್ಕೊತಾರೆ. ಚೆನ್ನಾಗಿದೆಯಾ ಅಂತ ಕೇಳ್ತಾನೆ. ಇನ್ನೂ ಇಷ್ಟೇ ಅಲ್ಲಮ್ಮ, ಇನ್ನೂ ಇದೆ, ಬಂದೆ ಬಂದೆ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಏನೇನು ತಂದಿದ್ದೀರಾ ಇನ್ನೂ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಂದು ನಿಮಿಷ ಇರು, ನಿನಗೆ ಕಾಯೋಕ್ಕೆ ಆಗಲ್ವಾ ಅಂತ ಹೇಳ್ತಾನೆ. ಊಟ ತಂದಿರ್ತಾನೆ, ತಿನ್ಸ್ಕೊಂಡು ಹೇಳ್ತಾನೆ, ಇಂಥ ಹ್ಯಾಪಿ ಮೂಮೆಂಟ್ಸು ಎಷ್ಟು ದುಡ್ಡು ಕೊಟ್ಟರು ಬರಲ್ಲ ಅಂತ ಹೇಳ್ತಾನೆ. ತಿಂತಾ ಇರ್ತಾರೆ ಇಬ್ಬರು. ಇಬ್ಬರು ಕಾರಲ್ಲಿ ಹೋಗ್ತಾ ಮೀನಾ ಹೇಳ್ತಾಳೆ, ರೀ ಸಾರಿ ರೀ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾಕೆ ರೀ ಅಂತೇಳಿ. ಮೀನಾ ಹೇಳ್ತಾಳೆ, ನಿಮ್ಮ ಫ್ರೆಂಡ್ ಮುಂದೆ ನನಗೆ ಅವಮಾನ ಆಯಿತು ಅಂತೇಳಿ ನಿಮ್ಗೆ ಹೇಳ್ದೇನೆ ಕೆಲ್ಸಕ್ಕೆ ಹೊರಟ್ಬಿಟ್ನಲ್ಲ ಅದಕ್ಕೆ ರೀ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಜೀವನದಲ್ಲಿ ಇದೆಲ್ಲ ಇರಬೇಕು ಕಣೆ, ಹೋಗ್ಬೇಕಾಗಿರೋ ಜ್ವರ ಮೈಯಿಂದ ಬೆವರು ಇಳಿಸಿದ್ರೆ ಪ್ರೀತಿ ಕಣ್ಣಲ್ಲಿ ನೀರು ಹರಿಸುತ್ತೆ ಅಂತ ಹೇಳ್ತಾನೆ. ಅವಾಗವಾಗ ನಿನ್ನ ಬೆಲೆ ಗೊತ್ತಾಗ್ತಾ ಇರಬೇಕು ಮೀನಾ ಅಂತ ಹೇಳ್ತಾನೆ. ಹೇಗಾದರೂ ನನ್ನ ದಡ್ಡ ಬುದ್ಧಿಗೇಡ ಒರಟ, ಅವಾಗ ನಾನು ಏನನ್ನ ಮಾತಾಡ್ಬಿಡ್ತೀನಿ ಮತ್ತು ಒರಟಾಗಿ ನಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನೀವೇನು ದಡ್ಡ ಅಲ್ಲ, ಬುದ್ಧಿವಂತರೇ, ನೀವು ಊರೆಲ್ರಿಗೂ ಬುದ್ಧಿ ಹೇಳಿ ಮನೆಗೂ ಬಂದು ಬುದ್ಧಿ ಹೇಳಿ ಬುದ್ಧಿ ಮಿಕ್ಸ್ಕೊಂಡಿರೋ ಬುದ್ಧಿವಂತ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹಂಗ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಗೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಂದಂಗೆ ಈ ಶಾರ್ಟ್ ಟ್ರಿಪ್ಪು ಚೆನ್ನಾಗಿತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಸಖತ್ತಾಗಿತ್ತು ರೀ, ಅಂದಂಗೆ ಅವಾಗ ಅವಾಗ ಈ ಥರ ಟ್ರಿಪ್ ಕರ್ಕೊಂಬರ್ತೀರಾ ಅಂತೇಳಿ. ಸೂರ್ಯ ಹೇಳ್ತಾನೆ, ತಾವು ಹೇಳೋದು ಹೆಚ್ಚು, ನಾನು ಕರ್ಕೊಂಬರೋದು ಹೆಚ್ಚು ಅಂತೇಳಿ. ಜೀವನ ಅನ್ನೋ ಜಂಜಾಟಗಳ ಮಧ್ಯೆ ಈ ಥರ ಖುಷಿ ಅವಾಗವಾಗ ಇರಬೇಕು ಅಂತ ಹೇಳ್ತಾನೆ. ಮೀನಾ ಸೀನ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಓ ಇದು ಐಸ್ ಕ್ರೀಮ್ ಪ್ರಭಾವನಾ, ಸರಿ ನಾವಿವತ್ತು ಹೊರಗಡೆ ಮಲಗೋದು ಬೇಡ, ಯಾವ ಮನೆಯೊಳಗಡೆ ಯಾವುದಾದ್ರೂ ಮೂಲೆಯಲ್ಲಿ ಮಲಗೋಣ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ಇವಾಗ ಮನೆಗೆ ಹೋದರೆ ಎಲ್ಲ ಕೇಳಲ್ವ ಎಲ್ಲಿ ಹೋಗಿದ್ರಿ ಅಂತೇಳಿ ಅಂತ. ಕೇಳಿದ್ರೆ ಐಸ್ ಕ್ರೀಮ್ ತಿನ್ನೋಕ್ಕೆ ಅಂತ ಹೇಳೋದು ಬೇಡ, ಇಡ್ಲಿಗಳು ಚಟ್ನಿಗಳು ದೋಸೆಗಳು ತಿನ್ನೋಕೆ ಹೋಗಿದ್ರಿ ಅಂತ ಹೇಳೋಣ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಂ ಸರಿ ಅಂತೇಳಿ. ಬಾಗಿಲು ತಟ್ಟೋ ಸೌಂಡ್ ಬರುತ್ತೆ. ಅವಾಗ ಶಾಂತಿ ಹೇಳ್ತಾಳೆ, ರೀ ಯಾರೋ ಬಾಗಿಲು ಬಡೀತಾ ಇದ್ದಾರೆ ನೋಡಿರಿ ಅಂತೇಳಿ. ಅದಕ್ಕೆ ರಂಗನಾಥರು, ಅಯ್ಯೋ ಯಾರು ಇಷ್ಟೊತ್ತಲ್ಲಿ ಬಡೀತಾ ಇರೋದು ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ನಿದ್ದೆ ಮಾಡೋಕ್ಕೂ ಬಿಡಲ್ಲ ಅಂತ ಹೇಳ್ತಾಳೆ, ಟೈಮ್ ನೋಡಿರಿ ಎಷ್ಟು ಅಂತೇಳಿ. ಸರಿ ಲೈಟ್ ಹಾಕು ಅಂತ ಹೇಳ್ತಾನೆ. ಆವಾಗ ಅಯ್ಯೋ ಮಧ್ಯರಾತ್ರಿ 3:30, ಇಷ್ಟೊತ್ತಲ್ಲಿ ಯಾರು ಬಾಗಿಲು ತಟ್ತಾರೆ, ಓ ಸೂರ್ಯ ಮೀನಾ ಹೊರಗಡೆ ಮಲಗಿದ್ರು, ತುಂಬ ಚಳಿಯಾಗಿದೆ ಅನಿಸುತ್ತೆ, ಅದಕ್ಕೆ ಹೋಗಿ ನೋಡ್ತೀನಿ ಇರು ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ಕಳ್ಳ ಗಿಳ್ಳ ಬಂದಿದ್ದರೆ ಇವ್ರು ಬೇರೆ ಧೈರ್ಯಶಾಲಿ ಥರ ಹೋಗ್ತಾ ಇದ್ದಾರೆ ಅಂತೇಳಿ, ಇರು ನಾನು ಹೋಗ್ತೀನಿ ಅಂತೇಳಿ. ಅಯ್ಯೋ ಎಲ್ಲದಕ್ಕೂ ಈ ಮನೇಲಿ ನಾನೇ ಹೋಗಬೇಕು ಅಂತೇಳಿ, ರೀ ರೀ ಮೆತ್ತಗೆ ತೆಗೀರಿ, ಕಳ್ಳ ಗಿಳ್ಳ ಬಂದಿರ್ಬೋದು ಅಂತೇಳಿ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ನಿನಗಿಂತ ದೊಡ್ಡ ಕಳ್ಳಿ ಯಾರಿದ್ದಾರೆ ಅಂತ ಹೇಳ್ತಾರೆ.
ಆ ಬಾಗಿಲು ತೆಗೆದಾಗ ಸೂರ್ಯ ಮೀನಾ ಒಳಗಡೆ ಬರ್ತಾರೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹೊರಗಡೆ ಜಾಸ್ತಿ ಚಳಿ ಇದೆ, ಒಳಗಡೆನೇ ಮಲ್ಕೊಳ್ಳೋಕೆ ಹೇಳಲಿಲ್ವ ನಾನು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಚಳಿ ಏನು ಇರಲಿಲ್ಲಪ್ಪ, ಸೊಳ್ಳೆಗಳ ಕಾಟ, 11 ಗಂಟೆ ಆದರೂ ನಿದ್ದೆ ಬಂದಿಲ್ಲ, ಅದಕ್ಕೆ ನಾನು ಮೀನಮ್ಮನ ಹೋಗಿ ಚೆನ್ನಾಗಿ ದೋಸೆಗಳು, ಇಡ್ಲಿಗಳು, ರೈಸ್ ಬಾತು ತಿನ್ಕೊಂಬಂದ್ವಿ ಅಂತ ಹೇಳ್ತಾನೆ. ಅಂತ ಈ ಮಧ್ಯರಾತ್ರಿಯಲ್ಲಿ ರೈಸ್ ಬಾತು ದೋಸೆ ಎಲ್ಲ ತಿನ್ನೋಕೆ ಹೋಗಿ ಅದಕ್ಕೆ ಸೂರ್ಯ ಹೇಳ್ತಾನೆ ಹಾಂ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಲ್ಲಿ ತಿಂದಿದ್ದು ಸಾಲದು ಅಂತೇಳಿ ನಮ್ಮ ಪ್ರಾಣನೂ ತಿನ್ನೋಕೆ ಬಂದಿದ್ದೀರ, ಮಧ್ಯರಾತ್ರಿಲಿ ಬಂದು ಎಬ್ಬರಿಸಿದ್ದೀರಲ್ಲ, ಅಲ್ಲೇ ಕಾರಲ್ಲಿ ಬಿತ್ಕೊಳ್ಳುತ್ತಾನೆ ಅಂತ ಹೇಳ್ತಾಳೆ. ರಂಗನಾಥ ಹೇಳ್ತಾನೆ ಶಾಂತಿಗೆ, ಬಾಯಿ ಮುಚ್ಕೊಂಡಿರೇ ಹೋಗೆ, ಅಯ್ಯೋ ಪಾಪಿಗೇಡಿ, ನೀನು ರೋಹಿಣಿನೂ ಮನೋಜನ ಕಾರಲ್ಲಿ ಮಲ್ಕೋ ಅಂತೇಳಿ ಇವ್ರಿಗೆ ಬಿಟ್ಕೊಡ್ತೀಯ ಅಂತ. ಅವಳು ಅದಕ್ಕೆ ತೊದಲ್ತಾಳೆ ಶಾಂತಿ, ಹಾಂ ಅದು ಹಾಂ ಹೋಗೆ, ಬಾಯಿ ಮುಚ್ಕೊಂಡು ಹೋಗಿ ಮಲ್ಗೋಗೆ, ಹಾಂ ಸೂರ್ಯ ಮೀನಾ ಒಳಗಡೆ ಬಂದು ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಆವಾಗ ಶಾಂತಿ ಕೇಳ್ತಾಳೆ, ನೀವು ಅಂತ, ಬಾಗಿಲು ಹಾಕ್ಕೊಂಡು ಬರ್ತೀನಿ ನಡಿಯೇ ಅಂತ ಹೇಳ್ತಾನೆ. ರಂಗನಾಥ್ ಮಾತಾಡ್ಕೊತಾರೆ, ಈ ಮಕ್ಕಳಿಗೆ ಒಂದು ದಾರಿ ಮಾಡಬೇಕು ನಾನಿರೋ ಹಂಗೆ, ಇಷ್ಟು ಕಷ್ಟಪಡ್ತಾಯಿದ್ದಾರೆ ಇವ್ರು, ಈ ಥರ ಕಷ್ಟಪಡ್ತಾಯಿದ್ರೆ ನಾನು ಬೆಚ್ಚಿಗೆ ಹೊತ್ಕೊಂಡು ಮಲಗೋದು ಸರಿಯಲ್ಲ ಅಂತ ಅನ್ಕೊತಾನೆ. ಇಲ್ಲಿ ಕನಕ ಅವ್ರ ಅಮ್ಮನ ಹತ್ರ ಹೇಳ್ತಾಳೆ, ಅಕ್ಕ ಕಾಲ್ ಮಾಡಿದ್ಲಮ್ಮ ಅಂತೇಳಿ. ಅದಕ್ಕೆ ಅವರಮ್ಮ ಹೇಳ್ತಾರೆ, ಇಲ್ಲಮ್ಮ ಇನ್ನೂ ಮಾಡಿಲ್ಲ, ಅಳಿಯಂದ್ರೆ ಬೆಳಗ್ಗೆನೇ ಮಾಡಿಸ್ತೀನಿ ಅಂತ ಹೇಳಿದ್ರು, ಇನ್ನೂ ಮಾಡಿಲ್ಲ ಅಂತೇಳಿ. ಅದಕ್ಕೆ ಕನಕ ಹೇಳ್ತಾಳೆ, ಅಕ್ಕ ಬ್ಯುಸಿ ಇರ್ಬೋದು, ಮಾಡ್ತಾಳೆ ಬಿಡು ಅಂತೇಳಿ. ಅಮ್ಮ ಅಮ್ಮ ಅಂತಾಳೆ ಮೀನಾ. ಆವಾಗ ಅವ್ರ ತಾಯಿ, ಬಾ ಮೀನಾ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ ಅಂತ ಹೇಳ್ತಾಳೆ. ಅವಾಗ ಮೀನಾ ಅವ್ರ ತಾಯಿ ಮೀನನ್ ಕೇಳ್ತಾರೆ, ಮನೇಲಿ ಏನಾದರೂ ಗಲಾಟೆನಾ ಅಂತೇಳಿ. ಮೀನಾ ಹೇಳ್ತಾಳೆ, ಮನೇಲಿ ಏನಾದರೂ ಗಲಾಟೆ ಆದ್ರೇ ಇಲ್ಲಿಗೆ ಬರಬೇಕಾ ನಾನು ಅಂತೇಳಿ. ಕನಕ ಹೇಳ್ತಾಳೆ, ಅಕ್ಕ ನೀನು ನಿನ್ನೆ ಮನೆಗೆ ಬರೋದು ಲೇಟ್ ಆಯ್ತಂತೆ ಅಂತ. ಅದಕ್ಕೆ ಅವ್ರ ತಾಯಿ ಕೇಳ್ತಾರೆ, ಹೌದು ಅಷ್ಟೊತ್ತು ಎಲ್ಲೋಗಿದ್ದೆ ಅಂತೇಳಿ. ಮೀನಾ ಹೇಳ್ತಾಳೆ, ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಇತ್ತು, ಅದಕ್ಕೆ ದೀಪಕ ಬಂದು ಕರ್ಕೊಂಡೋದ್ರು, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಜನ ಕಮ್ಮಿ ಇದ್ದಾರೆ ಹಾರ ಕಟ್ಟೋಕ್ಕೆ ಅಂತ, ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ನೀನು ನಿನ್ನ ಮನೇಲಿ ಇಲ್ದಾಗ ಭಾವ ಕಾಲ್ ಮಾಡಿ ನೀನು ಇಲ್ಲ ಅಂದಾಗ ನಾವೆಲ್ಲರೂ ಗಾಬರಿ ಆದ್ರಿ ಅಕ್ಕ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಮೊದಲೆಲ್ಲ ನಾನು ಹೂ ಕಟ್ಟೋಕ್ಕೆ ಹೋದಾಗ ಲೇಟ್ ಆಗಿಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಹೇಳ್ತಾರೆ, ಮದುವೆಗೆ ಮುಂಚೆ ಅಮ್ಮ ಅದು, ಇವಾಗ ಮದುವೆ ಆದಮೇಲೆ ಗಂಡ ಮನೆಯವರು ಎಲ್ಲರೂ ಇರ್ತಾರಲ್ಲ, ಯಾರಿಗಾದ್ರೂ ಹೇಳ್ಬಿಟ್ಟು ಹೋಗ್ಬೇಕಲ್ಲ ಅಂತೇಳಿ. ಅದಕ್ಕೆ ಅವಳು ಹೇಳ್ತಾಳೆ, ಫೋನ್ ಆಫ್ ಆಗಿತ್ತಮ್ಮ ಅಂತೇಳಿ. ಕನಕ ಹೇಳ್ತಾಳೆ, ಭಾವ ಅಷ್ಟು ಸಾರಿ ಫೋನ್ ಮಾಡಿದಾರೆ, ನೀನೇ ರಿಸೀವ್ ಮಾಡಿಲ್ಲ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ನನಗೆ ಅವಾಗ ಅವ್ರ ಹತ್ರ ಮಾತಾಡಬಾರ್ದು ಅಂತಿತ್ತು, ಅದಕ್ಕೆ ರಿಸೀವ್ ಮಾಡಿಲ್ಲ ಅಂತ. ಅದಕ್ಕೆ ಮೀನಾ ಅವ್ರ ತಾಯಿ ಹೇಳ್ತಾರೆ, ಹಾಗಾದರೆ ನಿಮ್ಮಿಬ್ಬರ ಮಧ್ಯೆ ಏನೋ ನಡೆದಿದೆ ಅಂತ ಹೇಳ್ತಾಳೆ. ಮದುವೆ ದಿನ ಅಷ್ಟೆಲ್ಲ ಚೆನ್ನಾಗಿ ನಿನ್ನ ಮಾತಾಡಿದ್ರು ಹೊಗಳಿದ್ರು ಅಂತ ಹೇಳ್ತಾಳೆ. ಏನೋ ಆಗಿರುತ್ತೆ ಬಿಡಮ್ಮ, ಮೊದಲೆಲ್ಲ ಅವರೇ ಜಗಳ ಶುರು ಮಾಡ್ತಾರೆ, ನಾನೇ ಈ ಸರಿ ಮಾಡಿದೆ ಅಂತ ಹೇಳ್ತಾಳೆ. ಅಮ್ಮ ಹೇಳ್ತಾರೆ, ಅಂದ್ಕೊಂಡೆ ನೀನೇ ಶುರು ಮಾಡ್ತೀಯಾ ಅಂತೇಳಿ ಅಂತ. ಮೀನಾ ಹೇಳ್ತಾಳೆ, ಅಮ್ಮ ನೀನು ಯಾವಾಗಲೂ ಅಪ್ಪನ ಹತ್ರ ಜಗಳ ಆಡದೆ ಇರೋ ಕಿಸ್ಕೊಂಡು ಮಾತಾಡ್ತಾ ಇದ್ದ ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ಅಪ್ಪ ಕಿಸ್ಕೊಂಡೇ ಮಾತಾಡಿದ್ರು, ಅಮ್ಮನೇ ಯಾವಾಗಲೂ ಜಗಳ ಮಾಡ್ತಾ ಇದ್ದಿದ್ದು ಅಂತೇಳಿ. ಅದಕ್ಕೆ ಅವರಮ್ಮ ಹೇಳ್ತಾರೆ, ಹಾಂ ಹಾಂ ನೀನೇನು ನೋಡಿದ್ಯೇನೆ, ಅವ್ರು ಜಗಳ ಮಾಡ್ತಾಯಿದ್ರು ಅದಕ್ಕೆ ಮಾಡ್ತಾಯಿದ್ದೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವು ಹಾಗೇನೆ ನಿನ್ನೆ ಜಗಳ ಮಾಡಿದ್ವಿ, ಇವಾಗ ಚೆನ್ನಾಗಿ ಮಾತಾಡ್ಕೊಂಡಿದ್ದೀವಿ ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ಅಲ್ಲಿಗೆ ಎಲ್ಲ ಸುಖ ಅಂತ ಆಯ್ತಲ್ವಾ, ಮುಗೀತು ಅಂತ ಹೇಳ್ತಾಳೆ. ಮೀನಾ ಹೌದು ಅಂತ ಹೇಳ್ತಾಳೆ. ಮೀನಾ ಅವ್ರ ತಾಯಿ ಅಳಿಯಂದ್ರ ಜೊತೆ ಜಗಳ ಆಡೋವಂಥದ್ದು ಏನೇ ಆಗಿತ್ತು ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅಮ್ಮ ಅದೆಲ್ಲ ನಿನ್ಗೆ ಯಾಕಮ್ಮ, ಅದು ನಮ್ಮ ಪರ್ಸ್ನಲ್ ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ಪರ್ಸ್ನಲ್ ಅಂತಮ್ಮ ಅಂತೇಳಿ. ಅವ್ರ ತಾಯಿ ಹೇಳ್ತಾರೆ, ನೀವು ನೀವು ಹೊಂದ್ಕೊಂಡು ಹೋದರೆ ನಮಗೂ ಸಂತೋಷ ಕಣೆ, ಆದರೆ ನೀನು ಲೇಟ್ ಆಗುತ್ತೆ ಅಂದರೆ ಅಳಿಯಂದ್ರಿಗೊಂದು ಮಾತು ಹೇಳ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಅಪ್ಪ ಅವರು ನಿನ್ನನ್ನು ಹುಡ್ಕೊಂಡು ಎಲ್ಲೆಲ್ಲಿ ಸುತ್ತಾಡಿದಾರೆ ಗೊತ್ತಾ ಅಂತ ಹೇಳ್ತಾರೆ. ಮಂಜ ಬಂದು ಅಕ್ಕ ಯಾವಾಗ ಬಂದೆ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ, ಏಯ್ ನಿನಗೆ ಹೇಳಿಲ್ವಾ, ಎಷ್ಟು ಸರಿ ಹೇಳಿದ್ದೀನಿ, ನಿನಗೆ ಕೊಬ್ಬು ಜಾಸ್ತಿ ಆಯಿತಾ ಅಂತ ಹೇಳ್ತಾಳೆ. ಅವರಮ್ಮ ಹೇಳ್ತಾರೆ, ಯಾಕೆ ಅವನ್ನ ಬೈತಾ ಇದೀಯಾ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ನೀನು ಬೈದೆ ಏನು ಮಾಡಲಿ ಅಮ್ಮ, ಹೇಯ್ ಯಾಕೋ ಭಾವನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ ಅಂತ ಹೇಳ್ತಾಳೆ. ಅವರಮ್ಮ ಏನೋ ಅಳಿಯಂದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನಾ ಅಂತ ಹೇಳ್ತಾಳೆ. ಹೌದಮ್ಮ, ಅವ್ರು ನನ್ನೇನೋ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳ್ತಾಳೆ. ಅವರಮ್ಮ ಅಯ್ಯೋ ಪಾಪಿ, ಯಾಕೋ ಕಂಪ್ಲೇಂಟ್ ಕೊಟ್ಟೆ ಅಂತ ಕೇಳ್ತಾಳೆ. ಮಂಜ ಹೇಳ್ತಾನೆ, ನೀನು ಕನಕ ಟೆನ್ಷನ್ ಆಗಿದ್ರಲ್ಲ ಅಕ್ಕ ಇಲ್ಲ ಅಂತೇಳಿ, ನಾನು ಎಲ್ಲ ಕಡೆ ಹುಡುಕ್ತೆ ಸಿಗಲಿಲ್ಲ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟೆ, ಮತ್ತು ಯಾವಾಗಲೂ ಅವರೇ ತಾನೇ ಹುಡ್ಕೊಂಬಂದು ಜಗಳ ಆಡ್ತಾಯಿದ್ದಿದ್ದು ಅದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಕನಕ ಕಂಪ್ಲೇಂಟ್ ಕೊಟ್ಬಿಟ್ಟ ಅಂತ ಅವರಮ್ಮ ಹೇಳ್ತಾರೆ. ಅದಕ್ಕೆ ಅಂತ ನೀನು ಕಂಪ್ಲೇಂಟ್ ಕೊಟ್ಬಿಡೋದಾ, ಪಾಪ ಕಣೋ, ರಾತ್ರಿ ಎಲ್ಲ ಅಕ್ಕ ಕಾಣಿಸ್ಲ ಅಂತ ಎಲ್ಲ ಕಡೆ ಹುಡುಕಾಡಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಕನಕ ಅಕ್ಕನ ಮೇಲಿರೋ ಪ್ರೀತಿಗೋಸ್ಕರ ಕೊಟ್ಟಿಲ್ಲ, ಭಾವನ ಮೇಲಿರೋ ಕೋಪಕ್ಕೋಸ್ಕರ ಕೊಟ್ಟಾಗಿದೆ ಅಂತ ಹೇಳ್ತಾಳೆ. ಮಂಜ ಹೇಳ್ತಾನೆ, ಏನು ಕನಕ ನೀನು ಈ ಥರ ಮಾತಾಡ್ತಾ ಇದೀಯ, ಅಕ್ಕನ ಮೇಲಿರೋ ಕನ್ಸರ್ನ್ಗೋಸ್ಕರನೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಓಹೋ ಹೌದಾ, ಹಾಗಾದರೆ ನೀನು ನನ್ನನ್ನು ಎಲ್ಲೆಲ್ಲಿ ಹುಡುಕ್ತೆ ಹೇಳು ಅಂತೇಳಿ ಅಕ್ಕ ಅಂತಾನೆ. ಕೋಪದಿಂದ ಮೀನಾ, ಹೇಳೋ ನಿನ್ನನ್ನೇ ಕೇಳ್ತಾ ಇರೋದು, ಎಲ್ಲೆಲ್ಲಿ ಹುಡುಕ್ತೆ ಅಂತೇಳಿ ಅಂತ ಹೇಳ್ತಾಳೆ. ಮಂಜ ಹೇಳ್ತಾನೆ, ರಾತ್ರಿ ಲೇಟ್ ಆಗಿತ್ತಲ್ಲ ಅದಕ್ಕೆ ನಾನು ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟೆ ಅಕ್ಕ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹೇಯ್ ನಾನು ಹೋಗೋ ಪ್ರತಿಯೊಂದು ಜಾಗಕ್ಕೂ ಅವ್ರು ಹೋಗಿ ಹುಡುಕಿದ್ದಾರೆ, ನೀನು ಹೋಗಿ ಅದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟಾ ಅಂತ ಹೇಳ್ತಾಳೆ. ಮೀನಾ ಅವರಮ್ಮ ಒಂದು ಮಾತು ನಮ್ಗೆ ಹೇಳ್ದೆ, ನೀನಾಗಿ ನೀನೇ ಹೋಗಿ ಹೇಗೋ ಕಂಪ್ಲೇಂಟ್ ಕೊಟ್ಟೆ ಅಂತ ಕೇಳಿ. ಕನಕ ಹೇಳ್ತಾಳೆ, ಅಮ್ಮ ಇದು ಅವನಿಗೆ ಬಂದಿರೋ ಯೋಚನೆ ಅಲ್ಲ, ಇದು ಯಾರೋ ಮಾಡಿಸಿರೋದು ಹೇಳಿ ಅಂತ ಹೇಳ್ತಾಳೆ. ಅವರಮ್ಮ ಯಾರ ಮಾತು ಕೇಳಿ ಹೋದೋ ಅಂತ ಕೇಳ್ತಾಳೆ. ಅದಕ್ಕೆ ಮಂಜ ಹೇಳ್ತಾನೆ, ಅಕ್ಕ ಸಿಗೋದು ಲೇಟ್ ಆಗಿದ್ದಕ್ಕೆ ಸುಬ್ಬ ಹೇಳ್ದ, ಅದಕ್ಕೆ ಹೋಗಿ ಕೊಟ್ಟೆಮ್ಮ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಅಂದ್ಕೊಂಡೆಮ್ಮ ಅವನೇ ಮಾಡಿಸಿರೋದು ಅಂತೇಳಿ ಅಂತ. ಅದಕ್ಕೆ ಮೀನಾ ಅವ್ರ ತಾಯಿ ಹೇಳ್ತಾರೆ, ಯಾಕೋ ಈ ಥರ ಮಾಡಿದೆ, ಮೊದಲೇ ಅಳಿಯಂದ್ರು ಕೋಪದಲ್ಲಿದ್ದಾರೆ, ಇನ್ನೂ ನಿನ್ನ ಕೋಪ ಬರ್ಸಿದೆ ಈ ಥರ ಮಾಡಿ ಅಂತ ಹೇಳ್ತಾಳೆ. ಮೀನಾ ಮಂಜುನ ಹತ್ರ ಹೇಳ್ತಾಳೆ, ನೀನು ಅವ್ನ ಸಹವಾಸ ಬಿಡೋವರೆಗೂ ನಿನಗೆ ಒಳ್ಳೇದಾಗಲ್ಲ ಕಣೋ ಅಂತ ಹೇಳ್ತಾಳೆ. ಮಂಜ ಹೇಳ್ತಾನೆ, ನಿನಗೆ ಒಳ್ಳೇದು ಬಯಸಿನೇ ಅವನ ಹತ್ರ ಹೇಳಿದ್ದು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನನಗೆ ಒಳ್ಳೇದು ಬಯಸಕ್ಕೆ ಅವನು ಯಾರು ಅಂತ, ನೀನು ಅವನ ಜೊತೆ ಇದೇ ರೀತಿ ಇದ್ದರೆ ನಿನ್ನನ್ನು ಒಂದಿನ ಸಿಕ್ಕಾಕ್ಸ್ತಾನೆ ಅಂತ ಹೇಳ್ತಾಳೆ. ಅಮ್ಮ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಇವಾಗ ತಾನೇ ಬಂದೆ ಅಲ್ವಾ ಮೀನಾ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅಮ್ಮ ಮನೇಲಿ ತುಂಬ ಕೆಲಸ ಇದೆ ಅಂತೇಳಿ. ಆಮೇಲೆ ಮಂಜುನ ಹತ್ರ ಹೇಳ್ತಾಳೆ, ನೋಡು ಮಂಜ, ನೀನು ಅವನು ಅವ್ರ ಸಹವಾಸಕ್ಕೆ ಬಂದರೆ ಸರಿ ಇರಲ್ಲ ಅಂತ ಹೇಳ್ತಾಳೆ. ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಮಂಜ ಕಾಗೆ ಸುಬ್ಬ ಹತ್ರ ಬರ್ತಾನೆ. ಆವಾಗ ಸುಬ್ಬ ಕೇಳ್ತಾನೆ, ಏನೋ ಮಂಜ ಬಾ, ಅಕ್ಕ ಮನೆಗೆ ಬಂದ್ಲಂತಲ್ಲೋ ಅಂತೇಳಿ. ಅದಕ್ಕೆ ಸುಬ್ಬ ಹೇಳ್ತಾನೆ, ಸುಮ್ಮನೆ ಬಂದಿಲ್ಲಪ್ಪ, ಹೋಗಿದ್ಲು ಚೆನ್ನಾಗಿ ಅಂತ, ನೀನೇನೋ ಮಾಡಿದೆ ಅಂತ ಕೇಳ್ತಾನೆ. ಒರೆಸ್ಕೊಂಡು ಬಂದೆ ಅಂತ ಹೇಳ್ತಾನೆ. ನಾನು ಅರ್ಜೆಂಟಲ್ಲಿ ಭಾವನ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಸುಬ್ಬ ಹೇಳ್ತಾನೆ, ನೀನು ನಿಮ್ಮ ಅಕ್ಕನ ಮೇಲಿರೋ ಕಾಳಜಿಗೆ ತಾನೇ ಕೊಟ್ಟೆ ಅಂತ ಹೇಳ್ತಾನೆ. ಫಸ್ಟು ಎಲ್ಲ ಕಡೆ ಹುಡುಕಿ ಆಮೇಲೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದು ತಪ್ಪಾಯಿತು ಕಂಪ್ಲೇಂಟು ಅಂತ ಹೇಳ್ತಾನೆ. ಅದಕ್ಕೆ ಸುಬ್ಬ ಹೇಳ್ತಾನೆ, ಅಯ್ಯೋ ಯಾರ್ಯಾರೋ ಏನೋ ಹೇಳ್ತಾರೆ ಅಂತೇನೋ ಅಂತ. ಅದಕ್ಕೆ ಮಂಜ ಹೇಳ್ತಾನೆ, ಯಾರ್ಯಾರೋ ಏನೋ ಹೇಳ್ತಾರೆ ಅಂತಲ್ಲ, ನನಗೆ ಅನ್ನಿಸ್ತಾ ಇದೆ, ನಿನ್ನ ಮಾತು ಕೇಳಿ ನಾನು ಅರ್ಜೆಂಟ್ ಪಟ್ಟೆ ಅಂತೇಳಿ ಅಂತಾನೆ. ಸುಬ್ಬು ಹತ್ರ ಹೇಳ್ತಾನೆ, ನೀನು ಭಾವನ ಮೇಲಿರೋ ದುಶ್ಮನಿ ಬಿಟ್ಬಿಡು, ಅಕ್ಕ ಭಾವ ಇಬ್ಬರು ಚೆನ್ನಾಗಿದ್ದಾರೆ, ಆದರೆ ನಮ್ಮ ಮೇಲೆ ಕೋಪ ಬಂದರೆ ನನ್ನನ್ನು ನೋಡಲ್ಲ, ಅದು ಮೊದಲೇ ನಿನ್ನನ್ನಂತೂ ನೋಡಲ್ಲ, ಮುಖಾಮುಖಿ ನೋಡಿದ್ರೆ ಹೊಡೆದಾಕ್ತಾರೆ ಅಂತ ಹೇಳ್ತಾನೆ. ಸವಾಸಕ್ಕಿನ್ನು ಹೋಗೋದು ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಸುಬ್ಬ ಹೇಳ್ತಾನೆ, ಸರಿ ಬಿಡೋ, ಇನ್ಮೇಲೇನು ಹೋಗೋದು ಬೇಡ ಅಂತ ಹೇಳ್ತಾನೆ. ಸರಿ ಕಣೋ, ನನಗೆ ಕಾಲೇಜ್ ಟೈಮ್ ಆಯಿತು, ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸುಬ್ಬ ಹೇಳ್ತಾನೆ, ಡ್ರಾಪ್ ಮಾಡಬೇಕಾ ಅಂತೇಳಿ, ಬೇಡ ಅಂತ ಹೇಳ್ತಾನೆ. ಮಂಜ ಹೋದ್ಮೇಲೆ ಸುಬ್ಬ ಹೇಳ್ತಾನೆ, ಹಾಂ ಹಾಂ ಭಾವ ಭಾವ ಇದ್ದ ಒಂದಾಗ್ತಾಯಿದ್ದೀರಾ ನೋಡು, ಅವನು ನನ್ನ ಮಖ ಮೂತಿ ಊದಿಸ್ತಾನೆ ಇಲ್ಲ ನಾನು ಅವನ ಮನೆ ಮುಂದೆ ಶಂಖ ಊದಿಸ್ತೀನ ಅಂತ ಹೇಳ್ತಾ ಇರ್ತಾನೆ. ರೋಹಿಣಿ ಮನೋಜ್ ಅವ್ರ ಶೋರೂಮ್ ಹತ್ರ ಬರ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ಅಯ್ಯೋ ಮರ್ತೇ ಹೋಗಿದೆ, ನಾನು ಇಂಪಾರ್ಟೆಂಟ್ ಡೀಲರ್ನ ಮೀಟ್ ಮಾಡಬೇಕು ಅಂತ ಹೇಳ್ತಾನೆ. ಹಾಂ ಸರಿ ನೀವು ಹೊರ್ಟು ಬನ್ನಿರಿ, ನಾನು ಪಾರ್ಲರ್ಗೆ ಹೋಗ್ಬೇಕಾಯ್ತು ಸರಿ ಅಂತೇಳಿ ಅವಳು ಶೋರೂಮ್ ಒಳಗಡೆ ಬರ್ತಾಳೆ. ಆವಾಗ ಸ್ಟಾಫ್ ರೋಹಿಣಿ ಹತ್ರ ಹೇಳ್ತಾರೆ, ಒಬ್ಬರು ಬಂದು ತುಂಬ ಇದು ಪರ್ಚೇಸ್ ಮಾಡೋಕ್ಕೆ ಎಲ್ಲ ನೋಡ್ತಾ ಇದ್ದಾರೆ ಮೇಡಮ್ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಂಥ ಕಸ್ಟಮರ್ ನಮಗೆ ಬೇಕು, ಹೋಗಿ ಕಾಫಿ ಮೊನ್ನೆ ಅಂತ ಹೇಳ್ತಾಳೆ. ರೋಹಿಣಿ ಹಲೋ ಸರ್ ಅಂತ ಹೇಳ್ತಾಳೆ. ಅವ್ನು ತಿರುಗಿ ನೋಡಿದ ತಕ್ಷಣ ರೋಹಿಣಿ ಗೊತ್ತಾಗುತ್ತೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನು ಅಂತ. ಅದಕ್ಕೆ ಏನು ನೀನಿಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಏನು ಚಿನ್ನ ಕಂಗ್ರ್ಯಾಟ್ಸ್, ನೀನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತಲ್ಲ ಅಂತ ಹೇಳ್ತಾನೆ. ನೀನು ಯಾಕೋ ಇಲ್ಲಿಗೆ ಬಂದೆ, ನಿನ್ನ ಮುಖದ ಮೇಲೆ 1 ಲಕ್ಷ ಬಿಸಾಕಿದ್ನಲ್ಲ ಅಂತೇಳಿ, ನೀನು ಎಷ್ಟೇ ಕೊಟ್ಟರೂ ಸಾಲಲ್ಲ ನನಗೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸ್ಟಾಫು ಕಾಫಿ ತರ್ತಾಳೆ. ಅದಕ್ಕೆ ಹೇಳ್ತಾಳೆ ಕಾಫಿ ಬೇಡ ಅಂತೇಳಿ. ಅಯ್ಯೋ ಸರ್ಗೆ ಅಂತ ಹೇಳ್ತಾಳೆ. ಅವ್ರಿಗೂ ಬೇಡ, ಶುಗರ್ ನೆತ್ತಿಗೇರಿದೆ, ಸತ್ತೋದ್ರೆ ನೀನು ಜವಾಬ್ದಾರಿ ತಗೊಂತೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಹೊರಟೋಗ್ತಾಳೆ. ಏನು ನಿನಗೆ ಬೇಕಾಗಿರೋದು ಅಂತ ಕೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ನೀನು ಯಾವಾಗಲೂ ಇದೇ ಥರ ನನ್ನ ನೋಡಿದ ತಕ್ಷಣ ಟೆನ್ಷನ್ ಆಗಿರಬೇಕು, ನನಗೆ ಮದುವೆಗೇನೋ ದುಡ್ಡು ಕೊಟ್ಟೆ, ಮನೆಗೆ ಸಾಮಾನು ಬೇಡವಾ ಅಂತ ಹೇಳ್ತಾನೆ. ಹೇ ಏನೋ ಆ ಥರ ಹೇಳ್ತೀಯಾ ಅಂತ ಹೇಳಿದ ತಕ್ಷಣ ನನ್ನ ಗಂಡ ಕೇಳಿದ್ರೆ ಏನು ಹೇಳಬೇಕು, ಸಾಲ ಮಾಡಿನೇ ನಾವು ಈ ಶೋರೂಮ್ ಓಪನ್ ಮಾಡಿರೋದು ಅಂತ, ನೀನು ಏನಾದರೂ ಹೇಳ್ಕೊ ಇಲ್ಲ ಹೇಳ್ಬೇಡ ಅಂತ ಹೇಳ್ತಾನೆ. ನಾನು ವೆಯ್ಟ್ ಮಾಡಿ ನಿನ್ನ ಗಂಡ ಬಂದಮೇಲೆ ತಗೊಂಡೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನು ಬೇಕೋ ನಿನಗೆ ತಗೊಂಡೋಗು ಅಂತ ಹೇಳ್ತಾಳೆ. ಆವಾಗ ಅಲ್ಲಿರೋ ಸ್ಟಾಫನ್ನ ಕರೆದು ಹೇಳ್ತಾಳೆ, ಇವ್ರಿಗೆ ಏನು ಬೇಕೋ ಕೊಟ್ಟು ಕಳಿಸ್ರಿ ಅಂತ. ಆವಾಗ ಆ ಲೋಡ್ ಹೋಗುವಾಗ ಮನೋಜ್ ಬರ್ತಾನೆ, ನೋಡ್ತಾ ಇರ್ತಾನೆ, ಅವ್ನು ನೋಡ್ಕೊಂಡು ಬರ್ತಾನೆ ಒಳಗಡೆಗೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.